ಬಿಗ್ ಬಾಸ್ ಮನೆಗೆ ಶೃಂಗೇರಿ ಮಠದ ಸ್ವಾಮೀಜಿಯವರು ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಸದ್ಯ ಸ್ವಾಮೀಜಿಯವರನ್ನು ನೋಡಿದಂಥ ಸಂಗೀತ ಶೃಂಗೇರಿಯವರು ತುಂಬಾ ಸಂತೋಷ ಪಡ್ತಾರೆ. ಬಿಗ್ ಬಾಸ್ಗೆ ಶಾರದಾ ಮಠದ ಸ್ವಾಮೀಜಿಯವರು ಬಂದಿರೋದು. ಇನ್ನು ಸ್ವಾಮೀಜಿಯವರು ಬರ್ತಿದ್ದಂಗೆ ಎಲ್ಲ ಇಡೀ ಮನೆ ಮಂದಿ ಎದ್ದು ನಿಂತ್ಕೊಂಡ್ರೆ ಗೌರವ ಕೊಡ್ತಾರೆ. ಹಾಗೆ ಅವರ ಮರದ ಚಪ್ಪಲಿಗಳು ಇವೆಲ್ಲದೂ ಕೂಡ ಕನ್ಸೆಷನ್ ರೂಮಿಗೆ ಹೂ ಸಮೇತ ಕಳಿಸ್ಕೊಡ್ತಾರೆ. ಇನ್ನು ಬಿಗ್ ಬಾಸಲ್ಲಿ ದೇವರಿಗೆ ದೊಡ್ಡ ಮಟ್ಟಿಗೆ ಪೂಜೆಯನ್ನು ಕೂಡ ಮಾಡ್ತಾರೆ ಸ್ವಾಮೀಜಿಯವರು. ಹೌದು, ಶೃಂಗೇರಿ ಮಠದ ಸ್ವಾಮೀಜಿಯವರು ದೊಡ್ಡ ಮಟ್ಟಿಗೆ ಪೂಜೆಯನ್ನು ಕೂಡ ಮಾಡ್ತಾರೆ. ಇನ್ನು ಸಂಗೀತ ಅಂತೂ ಬರ್ತಿದ್ದಂಗೆ ಸ್ವಾಮೀಜಿಯವರು ಕಾಲಿಗೆ ಬಿದ್ದ ಆಶೀರ್ವಾದನೂ ಕೂಡ ಪಡೀತಾರೆ ಅಂತಲೇ ಹೇಳ್ಬೋದು. ಇನ್ನು ಸ್ವಾಮೀಜಿಯವರು ಮನೆ ಮಂದಿಗೆ ಸಾಕಷ್ಟು ಬುದ್ಧಿವಾದಗಳನ್ನು ಹೇಳ್ತಾರೆ. ಯಾವ್ಯಾವ ಥರ ಆಡಬೇಕು, ಯಾವ ಥರ ನಡ್ಕೋಬೇಕು, ಕೆಲವೊಂದು ನೀವು ಮಾಡೋ ತಪ್ಪುಗಳು ಏನು, ಹೊರಗಡೆ ಅದು ಹೇಗೆ ಕಾಣುತ್ತೆ ಅನ್ನೋದು ಮಾರ್ಮಿಕವಾಗಿ ಅವರಿಗೆ ಸಾಕಷ್ಟು ಬುದ್ಧಿ ಮಾತುಗಳಲ್ಲಿ ಹೇಳ್ತಿದ್ದಾರೆ ಸ್ವಾಮೀಜಿಯವರು ಅಂತಲೇ ಹೇಳ್ಬೋದು. ಸದ್ಯ ಸ್ವಾಮೀಜಿಯವರು ಬರ್ತಿದ್ದಂಗೆ ಎಲ್ಲರೂ ಕೂಡ ಭಯ ಭಕ್ತಿಯಿಂದನೂ ಕೂಡ ಇದ್ದಾರೆ ಅಂತಲೂ ಕೂಡ ಹೇಳ್ಬೋದು. ಇನ್ನು ಎಲ್ಲ ಮನೆ ಮಂದಿ ಎಲ್ಲರೂ ಕೂಡ ಅವರ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಪಡೆದುಕೊಂಡಿದ್ದಾರೆ. ಇನ್ನು ದೇವರಿಗೂ ಕೂಡ ತುಂಬಾ ಅದ್ಧೂರಿಯಾಗಿ ಪೂಜೆಯನ್ನು ಕೂಡ ಸ್ವಾಮೀಜಿಯವರು ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇದನ್ನು ನೋಡಿದಂಥ ಸಂಗೀತ ಶೃಂಗೇರಿ ಕೂಡ ತುಂಬ ಸಂತೋಷ ಪಟ್ಟಿದ್ದಾರೆ ಅವರ ಊರಿನ ಸ್ವಾಮೀಜಿಯವರನ್ನು.